ಸ್ನೇಹಿತರೆ ನಮಸ್ತೆ. ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವಂತಹ ಶರಾವತಿ ನದಿಗೆ ಕಟ್ಟಲಾಗಿರುವಂತಹ ಲಿಂಗನಮಕ್ಕಿ ಜಲಾಶಯ. ರಾಜ್ಯದ ಸುಮಾರು ಹದಿಮೂರು ಪರ್ಸೆಂಟ್ ವಿದ್ಯುತ್ತನ್ನ ಇಲ್ಲಿಂದಲೇ ಪೂರೈಕೆ ಮಾಡಲಾಗುತ್ತೆ. ಹಾಗಾಗಿ ಇದೊಂದು ಮಹತ್ವದ ಯೋಜನೆ. ಇಲ್ಲಿ ವಾಡಿಕೆಯಂತೆ ಮಳೆಯಾದ್ರೆ ಮಾತ್ರ ಜಲಾಶಯ ಪೂರ್ಣ ಪ್ರಮಾಣದಲ್ಲಿ ಬಹಳ ವೇಗವಾಗಿ ತುಂಬುತ್ತೆ. ಈ ವರ್ಷ ಬಹಳ ವೇಗವಾಗಿ ಅಂದ್ರೆ ಜುಲೈ ತಿಂಗಳಲ್ಲೇ ಒಂದು ಐವತ್ತು ಟಿ ಎಂ ಸಿ ನೀರು ಬಂದ್ಬಿಟ್ಟು ಇದು ಜಲಾಶಯದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಜೊತೆಗೆ ಅದು ಪೂರ್ಣ ಪ್ರಮಾಣದಲ್ಲಿ ತುಂಬಲು ಕೆಲವೇ ಅಡಿಗಳಷ್ಟು ಬಾಕಿ ಇದೆ. ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇರುವಂತಹ ಈ ಜಲಾಶಯ ಈಗ ಸಾವಿರದ ಎಂಟುನೂರ ಐದು ಅಡಿವರೆಗೆ ನೀರು ಬಂದಿದೆ. ಟಿ ಎಂ ಸಿ ಲೆಕ್ಕಾಚಾರದಲ್ಲಿ ಹೇಳಬೇಕಾದ್ರೆ ನೂರ ಐವತ್ತ ಮೂರು ಟಿ ಎಂ ಸಿ, ಈಗಾಗಲೇ ಇದು ನೂರು ಟಿ ಎಂ ಸಿಯನ್ನ ದಾಟಿದೆ. ಇದರಲ್ಲಿ ಎಪ್ಪತ್ತೊಂದು ಪರ್ಸೆಂಟ್ ಈಗ ನೀರಿದೆ. ಸ್ವಲ್ಪ ಸ್ವಲ್ಪ ಗೊಂದಲ ಅನ್ಸ್ಬೋದು ಇದು. ಆ ಇನ್ನು ಐವತ್ತು ಟಿ ಎಂ ಸಿ ನೀರ್ ಬರ್ಬೇಕಾದ್ರೆ, ಇನ್ನು ಒಂದು ಹತ್ತು ಹದಿನೈದು ಅಡಿ ಏರ್ಬೇಕಾದ್ರೆ ಈಗ ಇರುವಂತಹ ಶರಾವತಿ ಹಿನ್ನೀರಿನ ಪ್ರದೇಶ ವಿಶಾಲವಾಗುತ್ತಾ ಹೋಗುತ್ತೆ. ಆಗ ನೀರಿನ ಒಳಹರಿವಿನ ಪ್ರಮಾಣ ಅಂದ್ರೆ ಬಹಳ ವೇಗವಾಗಿ ಡ್ಯಾಮ್ಗೆ ತುಂಬಲ್ಲ. ಆದ್ರೆ ಈ ತನಕ ಬಿದ್ದಿರುವ ಮಳೆ ಮತ್ತೆ ಈಗಿರುವ ಅಡಿಗಳ ಲೆಕ್ಕಾಚಾರದಲ್ಲಿ ಅಧಿಕಾರಿಗಳಿಗೆ ತುಂಬಾ ಖುಷಿ ತಂದಿದೆ. ಮತ್ತೆ ಇನ್ನು ಹತ್ತು ದಿನಗಳಲ್ಲಿ ಇದೇ ತರ ಮಳೆ ಆದ್ರೆ ಪೂರ್ಣ ಪ್ರಮಾಣದಲ್ಲಿ ವೇಗವಾಗಿ ತುಂಬಲಿದೆ. ಮತ್ತೆ ಜೊತೆಗೆ ನೀರನ್ನ ಅವರು ನದಿಗೆ ರಿಲೀಸ್ ಮಾಡುತ್ತೆ. ನೀವೆಲ್ಲ ನೋಡಿರ್ಬೋದು, ಜೋಗ್ ಫಾಲ್ಸ್ ನ ವೈಭವದ ಒಂದು ವಿಡಿಯೋ ಎಲ್ಲಾ ಕಡೆ ಹರಿದಾಡುತ್ತೆ. ಆ ತರದ ಒಂದು ಸನ್ನಿವೇಶ ನಮಗೆ ಕಾಣಬಹುದು. ಹಾಗಾಗಿ ಇಲ್ಲಿನ ಅಧಿಕಾರಿಗಳು, ಎಂಜಿನಿಯರ್ಗಳು, ಇಲ್ಲಿನ ಲೇಬರ್ಸ್ಗಳು ಎಲ್ಲ ಸೇರ್ಬಿಟ್ಟು ಇದಕ್ಕೆ ಒಂದು ಬಾಗಿನವನ್ನ ಸಾಂಪ್ರದಾಯಿಕ ಶೈಲಿಯಲ್ಲಿ ಗಂಗಾ ಪೂಜೆಯನ್ನ ನೆರವೇರಿಸಿ ಕೊಟ್ರು. ನಂತರ ಡ್ಯಾಮ್ನ ಒಂದು ಕ್ರಸ್ಟ್ ಗೇಟ್ ಅನ್ನ ಒಂದು ಇಂಚು ಎತ್ತರಿಸಿ ಸುಮಾರು ಹತ್ತು ಸೆಕೆಂಡ್ಗಳ ಕಾಲ ನೀರನ್ನ ನದಿಗೆ ಹರಿಸಿದ್ರು. ಕೇವಲ ಹತ್ತೇ ಸೆಕೆಂಡ್. ಇದು ಯಾಕೆ ಹರಿಸ್ತಾರೆ ಅಂದ್ರೆ, ಒಂದು ಪೂಜೆ ಮಾಡಿದ ನಂತರ ಇದೊಂದು ಸಾಂಪ್ರದಾಯಿಕವಾಗಿ ಆಗುವಂತ ಒಂದು ಆಚರಣೆ ಮೊದಲಿನಿಂದಲೂ ನಡ್ಕೊಂಡ್ ಬಂದಿರೋದು. ಇನ್ನೊಂದು, ಗೇಟ್ಗಳು ಈಗ ನೀರು ಭರ್ತಿಯಾದ ನಂತರ ಗೇಟ್ಗಳನ್ನ ತಕ್ಷಣಕ್ಕೆ ತೆಗಿಯೋಕ್ಕಾಗಲ್ಲ, ಜಾಮ್ ಆಗಿರುತ್ತೆ ಈ ತರ. ಆ ತರ ಟೆಸ್ಟಿಂಗ್ ಕೂಡ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಅವರು ಈ ಸಮಯದಲ್ಲಿ ಸ್ವಲ್ಪ ಏರಿಸಿ ಕೆಳಗಿಳಿಸುವಂತಹ ಆ ಒಂದು ಕ್ರಿಯೆಯನ್ನ ಅವರು ಮಾಡ್ತಾ ಇರ್ತಾರೆ. ಅದು ನಿರಂತರವಾಗಿ ನಡೆಯುತ್ತೆ. ಈ ಸಮಯದಲ್ಲಿ ಅದನ್ನ ಜಾಸ್ತಿ ಫೋಕಸ್ ಮಾಡ್ತಾರೆ. ಹಾಗಾಗಿ ಶರಾವತಿ ಆ ಜಲಾಶಯದಲ್ಲಿ ಒಂದು ಬಾಗಿನ ಈ ತರ ಒಂದು ನಡೆದಿದೆ. ಆದ್ರೆ ಕೆಲವು ಮಾಧ್ಯಮಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಶರಾವತಿ ತುಂಬಿದೆ, ಆ ಲಿಂಗನಮಕ್ಕಿ ಜಲಾಶಯದಿಂದ ಯಾವಾಗ ಬೇಕಾದ್ರೂ ನೀರು ಹರಿಸ್ತಾರೆ ಅನ್ನುವ ಒಂದು ಕೆಲವು ಆ ಅಂದ್ರೆ ಪೋಸ್ಟ್ಗಳು ಹರಿದಾಡ್ತಿವೆ. ಅದು ಸುಳ್ಳು. ಈ ಒಂದು ಜಲಾಶಯ ತುಂಬಲು ಇನ್ನೂ ಹತ್ತು ದಿನ ಮಳೆ ಆಗ್ಲೇಬೇಕು ಈಗ ಆಗ್ತಾ ಇರುವಂತ ಮಳೆಯ ಪ್ರಮಾಣದಲ್ಲಿ. ಹಾಗಾಗಿ ಯಾರೂ ಆ, ಸುಳ್ಳು ಸುದ್ದಿಯನ್ನ ನಂಬೇಡಿ. ಆದ್ರೆ ಈ ವರ್ಷ ಆ, ದಶಕದ ಕಾಲದ ಮಳೆ ನಮಗೆ ಕಂಡಿರೋದ್ರಿಂದ ಒಳ್ಳೆ ಉತ್ತಮವಾದಂತಹ ಒಂದು ನೀರು ಬಂದಿದೆ. ಆ ಪೂಜೆಯೂ ನೆರವೇರಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.